ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ಎಲ್ಲರೂ ತಿಂಡಿ ಆಯ್ತೇನ್ರಪ್ಪ? ಎಸ್ ಮ್ಯಾಮ್, ತಿಂಡಿ ಆಯಿತು. ಕ್ಲಾಸ್ ಬರ್ತಾ ಇದ್ದೀವಿ. ಓಕೆ, ಇವತ್ತು ಬೆಳಗ್ಗೆ ಟಿಫನ್ ಮಾಡಿಕೊಂಡು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ದೆ. ಟಿಫನ್ ಮಾಡ್ಕೊಂಡು ಕ್ಲಾಸಿಗೆ ಹೊರಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಏನೇನು ತಿಂಡಿ ಇದೆಯಪ್ಪ? ಪಟ್ಪಟ ಅಂತ ಕಮೆಂಟ್ಸ್ ಮಾಡಿ ನೋಡೋಣ. ಎಷ್ಟೊಂದು ತಿಂಡಿಗಳು ಕಮೆಂಟ್ಸ್ ಹಾಕ್ಬಿಟ್ರೆ ನಾಳೆ ಯಾವ್ದು ಮಾಡೋದು ಅಂತ ನಮ್ಗೆ ಈಸಿ ಆಗುತ್ತೆ. ಓ, ಇದು ತಿಂಡಿ ಇದೆಯಲ್ವಾ, ಮಾಡ್ಬಿಡೋಣ ಅಂತ. ಓಕೆ, ಕ್ಲಾಸ್ ಬಂತು. ಇವತ್ತು ಕ್ಲಾಸಿಗೆ ಹೋಗೋಣ. ಬೇಸಿಕ್ ಕ್ಲಾಸಿಗೆ ಯಾವ ಕ್ಲಾಸಸ್ ತಗೊಳ್ತಾ ಇದ್ದೀನಿ, ಅವ್ರೇನು ಹೊಲಿತಾ ಇದ್ದಾರೆ, ಡಿಸೈನ್ ಕ್ಲಾಸ್ ಅವ್ರು ಏನು ಮಾಡ್ತಾ ಇದ್ದಾರೆ, ಆಮೇಲೆ ಫ್ಯಾಷನ್ ಡಿಸೈನ್ ಕೋರ್ಸವರು, ಡ್ರೆಸ್ ಕ್ಲಾಸವರು, ಗೌನ್ ಕ್ಲಾಸವರೆಲ್ಲ ಏನೇನು ಹೊಲಿತಾ ಇದ್ದಾರೆ ಅಂತ ತೋರಿಸ್ತೀನಿ. ಈ ವಿಡಿಯೋನ ಕಡೆವರೆಗೂ ನೋಡಿ, ಮಿಸ್ ಮಾಡಬೇಡಿ, ಓಕೆನಾ? ಮೆಜರ್ಮೆಂಟ್ ಕಡೆ ಜಾಸ್ತಿ ಒಳಗೆ ಬಿಟ್ಕೊಂಡು ಹೋಗ್ಬಾರ್ದು, ಹೋದ್ರೆ ಜಾಸ್ತಿ ಪ್ರಾಬ್ಲಮ್ಮೇ ಬರಲ್ಲ. ಒಂದು ನನ್ನ ಕಟಿಂಗ್ ನೋಡು, ಒಂದು ಲೂಸು ಒಂದು ಟೈಟು ಈ ಥರ ಅಡ್ಜಸ್ಟ್ಮೆಂಟ್ ಮಾಡಬಾರ್ದಮ್ಮ.
ಹೊಲ್ದಿದ್ದ ಬ್ಲೌಸ್ ಎಲ್ಲನೂ ಬರೀ ಶೋಲ್ಡರ್ ಡ್ರಾಪ್ ಆಗ್ತಿತ್ತು. ನೀವು ಕರೆಕ್ಟಾಗಿ
ಎಲ್ಲೂ ಶೋಲ್ಡರ್ ಡ್ರಾಪ್ ಕಟ್ಟದೇ ಹಾಕಿಲ್ಲ, ಆದ್ರೂ ಶೋಲ್ಡರ್ ಡ್ರಾಪ್ ಇಲ್ಲ.
ಶೋಲ್ಡರ್ ಡ್ರಾಪ್ ಇಲ್ಲ ಮೇಡಮ್, ಏನು ಶೋಲ್ಡರ್ ಡ್ರಾಪ್ ಇಲ್ಲ. ಬ್ಯಾಕಲ್ಲೆಲ್ಲ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಮತ್ತು ನೀವೇನು ಮಿಸ್ಟೇಕ್ ಮಾಡ್ತಾ ಇದ್ರಿ?
ಅದೇ ನಂಗೆ ಗೊತ್ತಾಗ್ತಾ ಇಲ್ಲ ಮೇಡಮ್, ಯಾವ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂತ.
ಮೆಜರ್ಮೆಂಟಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೆ. ಗೊತ್ತು ಯಾವ್ದು ಸರಿ ತಪ್ಪು ಅಂತ ನಿಮಗೆ ಗೊತ್ತಿರಲ್ಲ ಅಲ್ವಾ? ಈಗ ನಾವು ಅಂತಂದ್ರೆ ನೀವು ಮಾರ್ಕ್ ಹಾಕಿದ ತಕ್ಷಣ ಹೇಳ್ತೀವಿ ಇದು ತಪ್ಪು, ಇದು ಸರಿ ಅಂತ. ಓಕೆ, ಗುಡ್. ಫ್ರಂಟ್ ಮಾಡು, ಇಲ್ಲಿಂದ ತಗೋ. ಓಕೆ, ನೋಡಿ ಎಷ್ಟು ಚೆನ್ನಾಗಿ, ನಿನ್ನ ಹೆಸರು ಹೇಳೋ ಅಲ್ಲಿ ಪ್ರೇಮ. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ವಿತ್ ಫಿನಿಶಿಂಗು. ಪೈಪಿಂಗು ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ ಪುಟ್ಟ. ವೆರಿ ವೆರಿ ಗುಡ್, ತುಂಬಾ ಚೆನ್ನಾಗಿದೆ. ಪಫ್ ಸ್ಲೀವ್ ಹಾಕೊಂಡು ಬಂದು ತೋರಿಸ್ಬೇಕು ತಾನೆ? ಚೆನ್ನಾಗಿ ಬಂದಿದೆ. Good, very good. Okay, ಈ ನೆಕ್ಸ್ಟು ಹೀಗೆ ಕಂಟಿನ್ಯೂ ಮಾಡಬೇಕು. ಕಸ್ಟಮರ್ ಕೊಟ್ಟಾಗ ಮೆಜರ್ಮೆಂಟ್ ಕಡೆ ಗಮನ ಹೋಗಬೇಕು ನಿಮಗೆ. ನೀಟಾಗಿ ಎಲ್ಲ ಮಾ ಫಸ್ಟ್ ಬರ್ಕೊಂಡು ಆಮೇಲೆ ಮಾರ್ಕ್ ಹಾಕ್ಬೇಕು. ಓಕೆ, ಗುಡ್. ಎಕ್ಸ್ಟ್ರಾ ಒಂದು ಇಂಚು ಅಷ್ಟು
ಸ್ಟ್ರೈಟಾಗಿ ಸ್ಟ್ರೈಟಾಗಿ ಸ್ಟಿಚಿಂಗ್ ಮತ್ತು ಸ್ಟ್ರೈಟಾಗಿ ಕೆಳಗಡೆ ಎಳಿ. ಎಲ್ಲಿ ಒಂಚೂರು ಎದ್ದೇಳಲ್ಲ. ಈ ಥರ ಸ್ಟ್ರೈಟಾಗಿ ಎಳ್ಕೊಂಡು ಮತ್ತೆ ಇಲ್ಲಿ ಪಕ್ಕದಲ್ಲೇ ಕೆಳಗಡೆ ಲಾಕ್ ಲಾಕ್ ಹಾಕಿ ಮತ್ತೆ ಮೀಡಿಯಮ್
ಈ ಬ್ಯಾಚು ಕಂಪ್ಲೀಟ್ ಆಗ್ತಾ ಇದೆ. ನವೆಂಬರ್ ತಿಂಗಳಲ್ಲಿ ಮೂರನೇ ತಾರೀಕು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ತುಂಬಾ ಜನ ಇಂಟ್ರೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲೆಲ್ಲ ಫೋನ್ ಮಾಡಿ ಕ್ಲಾಸಿಗೆ ಸೇರ್ಕೊಂತೀವಿ ಅಂತ ಕೇಳಿದ್ರಿ. ಮಧ್ಯದಲ್ಲಿ ಕ್ಲಾಸಿಗೆ ಸೇರ್ಕೊಂಡ್ರೆ ಆ ಬ್ಯಾಚ್ ಅರ್ಧದಿಂದ ಸರಿ ಹೋಗುತ್ತೆ, ನಿಮಗೆ ನೆಕ್ಸ್ಟ್ ಬ್ಯಾಚಲ್ಲಿ ಸೇರ್ಕೊಂತೀನಿ ಅಂತ ಹೇಳಿದ್ದೆ, ಸೇರ್ಸ್ಕೊಂತೀನಿ ಅಂತ. ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ, ಮೂರನೇ ತಾರೀಕಿಂದ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ. ಇವಾಗ ಅಡ್ಮಿಷನ್ ಮಾಡ್ಕೊಂಡ್ರೆ ವಿಡಿಯೋಸ್ ಕಳ್ಸಿರ್ತೀನಿ, ನೋಡ್ಕೊಂಡು ಪ್ರಿಪೇರ್ ಆಗಿರಿ. ಮೂರನೇ ತಾರೀಕಿಂದ ಲೈವ್ ಬಂದು ನಾನು ಕ್ಲಾಸಸ್ ತಗೊಂತೀನಿ. ನಮ್ಮ ಕ್ಲಾಸ್ ಹೇಗೆ ನಡೆಯುತ್ತೆ ಅಂತೇಳಿ ತುಂಬ ಸಲ ವಿಡಿಯೋಗಳನ್ನ ಹಾಕ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ಅನ್ಸುತ್ತೆ. ನೋಡ್ಲಿಲ್ಲ ಅಂದ್ರೆ ಮಿಸ್ ಮಾಡದೆ ನೋಡಿ ನಮ್ಮ ಹುಡುಗಿರೆಲ್ಲ ಹೆಂಗ್ ಕಲಿತಾ ಇದ್ದಾರೆ ಅಂತ. ಕೆಲವ್ರು ಏನ್ ಮಾಡ್ತೀರಾ, ಆನ್ಲೈನಲ್ಲಿ ಕಲಿಬೋದಾ ಕಲಿಬೋದಾ ಅಂತ ಕ್ವಶನ್ ಮಾರ್ಕ್ ಹಾಕೊಂಡು ಮನೇಲೇ ಕೂತಿರ್ತೀರಾ. ನಮ್ಗೆ ಅರ್ಥ ಆಗಲ್ಲಪ್ಪ, ಲೈವಲ್ಲೇ ಹೋಗ್ಬೇಕು ಅಂತ. ಲೈವಲ್ಲಿ ಹೋಗ್ಬೇಕು ಅಂತಂದ್ರೆ ಅಲ್ಲಿ ತುಂಬ ದೂರದಿಂದ ಬರೋಕ್ಕಾಗಲ್ಲ ಅಲ್ವಾ? ಬಂದ್ರು ಬಂದು ಹತ್ರ ಇರೋರು ಬನ್ನಿ, ತೊಂದರೆ ಇಲ್ಲ. ಬಂದು ಅಕ್ಕಪಕ್ಕ ಉಳ್ಕೊಂಡಿದ್ದು ಬರೋ ವ್ಯವಸ್ಥೆ ಇದ್ರೆ ಖಂಡಿತವಾಗ್ಲೂ ಬಂದು ಒಂದು ತಿಂಗಳಲ್ಲಿ ನೀವು ಬೇಸಿಕ್ ಕಂಪ್ಲೀಟಾಗಿ ಕಲಿಬೋದು. ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಬೇಸಿಕ್ ಕಂಪ್ಲೀಟಾಗಿ ಕಲಿಬೋದು. ಮ್ಯಾಮ್ ನಮಗೆ ಗೊತ್ತಿದೆ, ನಮಗೆ ನಾವು ಬ್ಲೌಸ್ ಹೊಲ್ಕೊಂತಿದೀವಿ ಅಂತ ಅನ್ನೋರು ಡಿಸೈನ್ಗಳು ಕಲ್ತ್ಕೋಬೋದು ಕೇವಲ ಒಂದೇ ತಿಂಗಳಲ್ಲಿ ಅಷ್ಟೇ. ಕೇವಲ ಒಂದೇ ತಿಂಗಳಲ್ಲಿ ತುಂಬ ಡಿಸೈನ್ಸ್ಗಳು, ಎಷ್ಟು ಡಿಸೈನ್ಸ್ ಬರುತ್ತೆ ಅಂತಂದರೆ ಪ್ಯಾಚ್ ವರ್ಕ್ ಡಿಸೈನ್ಸ್ ಎಲ್ಲ ಬರುತ್ತೆ. Boat neck, prince cut, I V neck, collar neck, ಇಷ್ಟು ಡಿಸೈನ್ಸು ಒಂದು ತಿಂಗಳಲ್ಲಿ ಕಂಪ್ಲೀಟಾಗಿ ಬರುತ್ತೆ. ಅದನ್ನೆಲ್ಲ ಕಲ್ತ್ಕೊಂಡು ಆರಾಮಾಗಿ ನೀವು ಬೇರೆಯವ್ರದ್ದು ಹೊಲ್ಕೊಂಡು ಕಸ್ಟಮರ್ಗೆಲ್ಲ ಹೊಲ್ಕೊಂಡು ನಿಮ್ಮ ದುಡಿಮೆನ ನೀವು ಶುರು ಮಾಡ್ಬೋದು. ಅರ್ಥ ಆಯ್ತಲ್ವಾ?
ನಾವು ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದಾ ಅಂತ ಕ್ವಶನ್ ಮಾರ್ಕ್ ಹಾಕ್ಕೊಂಡು ಅವ್ರ ಮನೇಲೇ ಕೂತಿರ್ತಾರೆ. ನಾವು ಆನ್ಲೈನ್ ಕ್ಲಾಸಲ್ಲಿ ಯಾವ ರೀತಿ ಹೇಳ್ಕೊಡ್ತೀವಿ, ಅವ್ರು ಹೇಗೆ ಮಾರ್ಕ್ ಹಾಕಬೇಕು ಅಂತ ಬೋರ್ಡಲ್ಲಿ ನೀಟಾಗಿ ಬರೆದು ತೋರಿಸ್ತೀವಿ. ಅದೇ ರೀತಿ ಪೇಪರಲ್ಲಿ ಕೂಡ ಕಟಿಂಗ್ ಮಾಡಿ ತೋರಿಸ್ತೀವಿ. ಅವರು ಮನೆಯಲ್ಲೇ ಕೂತ್ಕೊಂಡು ಅವ್ರ ಮೊಬೈಲಲ್ಲಿ ಆರಾಮಾಗಿ ಕ್ಲಾಸಲ್ಲಿರೋ ಫೀಲಿಂಗಲ್ಲೇ ಅವರು ಕ್ಲಾಸಲ್ಲಿ ಸೇರಿಕೊಂಡು ಆರಾಮಾಗಿ ಕಲಿಬೋದು. ನೋಡಿ, ಪ್ರತಿಯೊಂದನ್ನು ನೀಟಾಗಿ ಬೋರ್ಡಲ್ಲಿ ಮೆಜರ್ಮೆಂಟ್ ವೈಸ್ ಬ ಕೊಡ್ತೀವಿ. ಅದ್ರ ಜೊತೆಗೆ ನೋಟ್ಸ್ ಕೂಡ ಅಲ್ಲೇ ಬರೆಸ್ತಾ ಇರ್ತೀವಿ. ಅರ್ಥ ಆಗ್ತಾ ಇದೆಯಲ್ವಾ? ಆರಾಮಾಗಿ ಸೇರಿಕೊಂಡು ಕಲ್ತ್ಕೊಳ್ರಿ. ಆನ್ಲೈನಲ್ಲಿ ಕಲಿಬೋದಾ ಅಂತ ಕ್ವಶನ್ ಮಾರ್ಕ್ ಹಾಕ್ಕೊಂಡು ಯಾಕ್ರಿ ಸುಮ್ಮನೆ ಇರ್ತೀರಾ? ಓಕೆ, ಸರಿ ಕಣ್ರೋ. ಇವಾಗ ಆನ್ಲೈನ್ ಕ್ಲಾಸಲ್ಲಿ ಕ್ಲಾಸಸ್ ಮಾಡ್ತಾ ಇದ್ದೀನಿ, ಪ್ರಿನ್ಸಸ್ ಕಟ್ಟು. ಅದು ಮುಗಿದ್ಮೇಲೆ ಒನ್ ಬೈ ಒನ್ ಕ್ಲಾಸಸ್ ಇರುತ್ತೆ. ಯಾವ್ಯಾವ ಕ್ಲಾಸಲ್ಲಿ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡಿ ಮುಂದೆ ಕಂಟಿನ್ಯೂಸ್ ಆಗಿ. ಓಕೆ.
ಲಾಸ್ಟಲ್ಲಿ ಸೈಡ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಈ ಭಾಗದಲ್ಲಿ ಈ ರೀತಿ ಕ್ರಾಸಿಗೆ ಕಟ್ ಮಾಡಿಕೊಂಡು, ಈ ರೀತಿನೇ ಕ್ರಾಸಿಗೆ ಕಟ್ ಮಾಡಿಕೊಂಡು ಆ ಎಕ್ಸ್ಟ್ರಾ ಎರಡು ಇಂಚು ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಿ ನಾವಲ್ಲಿ ಎಮ್ಮಿಂಗ್ ಮಾಡ್ಕೋಬೇಕು, ಸೈಡ್ ಫಿಟ್ಟಿಂಗ್ನ ಮಾಡಬೇಕು. ಕ್ಲಿಯರ್? ಏನಾದ್ರು ಡೌಟ್ ಇದೆಯಾ?
ಮ್ಯಾಮ್, ಕೆಳಗಡೆ ಡಾಟ್ ಇಡಿದ್ರಲ್ಲ ಮ್ಯಾಮ್, ಅದು ಎಷ್ಟು ಇಂಚ್ ಹಿಡಿಬೇಕು ಮ್ಯಾಮ್ ಮೇಲ್ಗಡೆ?
ಯಾವ ಡಾಟು ಪುಟಿ? ಪ್ರಿನ್ಸಸ್ ಕಟ್ ಡಾಟಾ?
ಕೆಳಗಡೆ, ಹೌದು ಮ್ಯಾಮ್, ಕೆಳಗಡೆ ಹೇಳಿದ್ರಲ್ಲ ಮ್ಯಾಮ್, ಮೂರುವರೆಯಿಂದ ತಗೋಬೇಕು ಅಂತ ಸ್ಟ್ರೈಟ್.
ಮೂರುವರೆಯಿಂದ ಎರಡು ಇಂಚು ಗೀತಾ.
Okay ma'am.
ಹಾ, ಇದನ್ನ ಮಾಡಿ, ಎಲ್ಲರೂ ಮಾಡಿ. ಓಕೆ.
ನೋಡಿದ್ರಲ್ವಾ ನನ್ನ ಆನ್ಲೈನ್ ಕ್ಲಾಸಲ್ಲಿ ಹೇಗೆ ಕಲಿತಾ ಇದ್ದಾರೆ ಅಂತ. ಆನ್ಲೈನಲ್ಲಿ ಕಲಿಬೋದಾ ಕಲಿಬೋ ಅಂತ ನೋಡ್ರಿ, ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ. ಓಕೆ, ಇದೆಲ್ಲ ಲೈವ್ ಕ್ಲಾಸಲ್ಲಿ ಹೊಲ್ದಿರೋದು. ಆನ್ಲೈನ್ ಕ್ಲಾಸಲ್ಲಿ ಫೋಟೋಸ್ ಕಳಿಸಿದ್ದಾರೆ, ನಿಮಗೆ ನಾನು ಆಮೇಲೆ ತೋರಿಸ್ತೀನಿ. ಲೈವ್ ಕ್ಲಾಸ್ ಕ್ಲಾಸಲ್ಲಿ ನೋಡಿ ಎಷ್ಟು ನೀಟಾಗಿ ಹೊಲ್ದು ಎಲ್ಲ ತಂದು ತೋರಿಸಿದ್ದಾರೆ. ಜಸ್ಟ್ ಫೋಟೋಸ್ ಹಾಕ್ತಾ ಇದ್ದೀನಿ, ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ. ತುಂಬ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದ್ರೆ ಯಾವ್ಯಾವ ಚೆನ್ನಾಗಿದೆ ಅಂತೇಳಿ ಕಮೆಂಟ್ ಮಾಡ್ಬೇಕು. ಮ್ಯಾಮ್ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ ಮ್ಯಾಮ್ ಅಂತ. ಓಕೆನಾ? ಸರಿ ಕಣ್ರೋ, ನೋಡಿದ್ರಲ್ವಾ? ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್. ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಬರ್ತಾ ಇರುತ್ತೆ, ಮಿಸ್ ಮಾಡದೆ ಡೈಲಿ ವಿಡಿಯೋಸ್ ನೋಡ್ತಾ ಇರಿ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂದರೆ ಮೇಡಮ್ ಇದು ನಮ್ಮ ಮೂರು ಚಾನಲ್ ಇರುತ್ತೆ, ಎಲ್ಲ ಚಾನಲ್ಗೂ ನೀವು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ಗಳನ್ನ ನೋಡಿ, ಪ್ರತಿದಿನ ಬರ್ತಾ ಹೋಗುತ್ತೆ. ಓಕೆ.